ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇವತ್ತು ಪನ್ನೀರ್ ಗ್ರೇವಿ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಾನು ಇಲ್ಲಿ ಪನ್ನೀರನ್ನ ನಾನು ಮನೇಲೇ ಮಾಡ್ತಾಯಿದ್ದೀನಿ ನೋಡಿ. ಪನ್ನೀರಿಗೆ ನಾನು ಅರ್ಧ ಲೀಟ್ರ್ ಹಾಲು ತೊಗೊಂಡು ಅದಕ್ಕೆ ಒಂದು 2 ಸ್ಪೂನ್ ಲಿಂಬು ಹಿಂಡ್ಕೊಂಡು ಹಾಕಿದ್ದೀನಿ. ಅದು ಒಡೆದಿರೋ ಥರ ಆದ ತಕ್ಷಣ ಅದನ್ನು ಕಾಟನ್ ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡ್ಕೊಂಡು ಅದ್ರ ಮೇಲೆ ಭಾರವಾದ ವಸ್ತು ಇಟ್ಟರೆ ಎಕ್ಸ್ಟ್ರಾ ನೀರೇನಾದ್ರು ಇದ್ದರೆ ಅದು ಬಿಟ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಮಸಾಲೆ ರೆಡಿ ಮಾಡ್ತಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಕಾಳುಮೆಣಸು, ಹಾಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಾದ ನಂತರ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಯಾವುದು ಒಣಮೆಣ್ಸು ಬೇಕಾದರೆ ಒಣಮೆಣ್ಸು ಹಾಕಿ, ಹಸಿಮೆಣ್ಸು ಬೇಕಾದರೆ ಹಸಿಮೆಣ್ಸು ಹಾಕಿ. ನಾನು ಇಲ್ಲಿ ಹಸಿಮೆಣ್ಸು ಹಾಕ್ಕೊಂಡಿದ್ದೀನಿ 4 ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಟೊಮೆಟೊನ ಹಾಕಿ, ಟೊಮೆಟೊ ಸಾಫ್ಟು ಬೇಗ ಆಗಬೇಕು ಅಂತ ಅಂದ್ಕೊಂಡು ನಾನು ಉಪ್ಪನ್ನು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಅದು ತಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ಹಾಕಿ, ಹಾಗೆ ನಾನು ನೆನೆಸಿಟ್ಟಿರೋ ಗೋಡಂಬಿನೂ ಸಹ ಸೇರಿಸಿ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೋಬೇಕು ಅದನ್ನ. ಹಾಗೆ ಇಲ್ಲಿ ಪನ್ನೀರನ್ನ ಮಾಡೋಕ್ಕಂತ ಎತ್ತಿಟ್ಕೊಂಡಿದ್ವಲ್ಲ, ಅದು ನೋಡಿ ಈ ಥರ ರೆಡಿಯಾಗಿದೆ, ಚೆನ್ನಾಗಿ ರೆಡಿಯಾಗಿದೆ. ಅದನ್ನು ಚೆನ್ನಾಗಿ ಪುಡಿ ಮಾಡಿಕೊಂಡು ನಾದ್ಕೊಳ್ಳಿ. ಈ ಥರ ನಾದ್ಕೊಂಡು ನಿಮಗೆ ಯಾವ ಥರ ಶೇಪಿಗೆ ಬೇಕೋ ಆ ಥರ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ನನಗೆ ಈ ಥರ ಶೇಪ್ ಬೇಕಾಗಿತ್ತು, ಹಾಗಾಗಿ ನಾನು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ನೀವು ಪನ್ನೀರ್ ಗ್ರೇವಿ ಮಾಡೋದಾದರೆ ಪನ್ನೀರನ್ನ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಪನ್ನೀರ್ ಗ್ರೇವಿ. ಅದಕ್ಕೆ ನಾನು ಎಣ್ಣೆ ಹಾಕಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಉಪ್ಪನ್ನು ಸೇರಿಸಿ ಪನ್ನೀರನ್ನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ರೆಡಿ ಆದರೆ ಸಾಕದು ಗ್ರೇವಿಗೆ. ಈಗ ಗ್ರೇವಿ ರೆಡಿ ಮಾಡೋಣ. ಅದಕ್ಕೆ 1 ಸ್ಪೂನ್ ಬಾಣಲಿ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಮಸಾಲೆ ಇತ್ತಲ್ಲ ನಾವು ರುಬ್ಬಿಟ್ಕೊಂಡಿರೋ ಆ ಮಸಾಲೆನ ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು ಬರೀ ಮಸಾಲೆನ. ಲಾಸ್ಟಿಗೆ ಪನ್ನೀರನ್ನ ಆ್ಯಡ್ ಮಾಡಿ. ತುಂಬ ಹೊತ್ತು ಕುದಿಸ್ಬೇಡಿ ಪನ್ನೀರ್ ಆ್ಯಡ್ ಮಾಡಿದ್ರ ಮೇಲೆ. ಅದ್ರ ಮೇಲೆ ಕಸ್ತೂರಿ ಮೆಂತೆ ಹಾಕಿ ಗಾರ್ನಿಷ್ ಮಾಡಿ. ಇಲ್ಲಿ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಹಾಗೆ ಇಲ್ಲಿ ಚಪಾತಿ ಹಿಟ್ಟಿಗೆ ನಾನು ಉಪ್ಪನ್ನು ಮತ್ತು ಹಾಲನ್ನು ಸೇರಿಸಿ ಕಲಿಸ್ತಾ ಇದ್ದೀನಿ. ಯಾಕಂದರೆ ಹಾಲು ಹಾಕಿದರೆ ತುಂಬ ಸಾಫ್ಟ್ ಬರುತ್ತೆ ಚಪಾತಿ, ಹಾಗಾಗಿ ಹಾಲು ಹಾಕಿ ಕಲಿಸ್ತಿದ್ದೀನಿ. ಹಾಗೆ ಲಟ್ಟಿಸ್ಕೊಂಡು ಬೇಯೋಕ್ಕೂ ಇಟ್ಟಿದ್ದೀನಿ ನೋಡಿ, ಸರ್ವ್ ಮಾಡಿದ್ದೀನಿ.
ಯಾರಿಗೆ ಈ ವಿಡಿಯೋ
ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್.